ತಾಲೂಕಿನಲ್ಲಿ ನಕಲಿ ವೈದ್ಯರು ಅಂತ ಭಾಳ ಜನ ಅದಾರೆ. ಸುಮಾರು P U C S L C ಕಲಿತು ಯಾರೋ ಒಬ್ಬ ಡಾಕ್ಟರ್ ಕಡೆ ಒಂದು ವರ್ಷ ಎರಡು ವರ್ಷ ಸರ್ವಿಸ್ ಮಾಡಿ ಹಳ್ಳಿಗಳಲ್ಲಿ ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ವೈದ್ಯರಿದ್ದಾರೆ. ಅಂದ್ರೆ ಅವ್ರಿಗೆ ಫಸ್ಟ್ ಏಡ್ ಕೊಡೋದನ್ನು ಕಲ್ತಿಲ್ಲ ಅವರು. ಹೀಗಾಗಿ ಭಾಳ ಜನರ ಬಡ ಜನರ ಪ್ರಾಣನ ಹೋಗಿದಾವೆ ಈಗ ಆಲ್ರೆಡಿ.
ಅಲ್ಲ, ಇದರ ಸಲುವಾಗಿಯೇ ಡಿ ಎಚ್ ಅವರು ಕೆ ಪಿ ಎಮ್ ಎ act ಒಳಗಡೆ ಅವರು ವರ್ಕ್ ಮಾಡಬೇಕು. ಯಾರ್ಯಾರು ನಕಲಿ ವೈದ್ಯರುಗಳಿದ್ದಾರೆ ಅವ್ರುಗಳ ಮೇಲೆ ರೈಡ್ ಮಾಡಬೇಕು. ಅವರೊಂದು ಕಮಿಟಿ ಮಾಡಿಕೊಂಡು ಅದನ್ನು ಅಪ್ಡೇಟ್ ಮಾಡಬೇಕು. ನಾನು ಡಿ ಎಚ್ ಒ ಬಿಜಾಪುರ ಅವ್ರ ಕಡೆಯಿಂದ ನಕಲಿ ವೈದ್ಯರುಗಳ ಮೇಲೆ ಕೈಗೊಂಡ ಕ್ರಮಗಳು, ಈ ವರ್ಷದಲ್ಲಿ ಏನೇನು ಕ್ರಮ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು
ಇಲ್ಲಿ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಸಿಂದಗಿ ತಾಲೂಕಲ್ಲಿ ಎಷ್ಟು ಜನಕ್ಕೆ ಅವರು ನೋಟಿಸ್ ಮಾಡಿದ್ದಾರೆ ಮತ್ತು ಎಷ್ಟು ಜನರ ಮೇಲೆ ಅವರು ನೋಟಿಸ್ ಇಶ್ಯೂ ಮಾಡಿದಾರೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕು ಮೇಡಮ್.
ಹ್ಞೂ ಓಕೆ, ನಕಲಿ ವೈದ್ಯರ ಹಾವಳಿ ಹಾಂ ಇದೆ ಇದೆ
ಯಾಕಂದ್ರೆ ಗುಲ್ಬರ್ಗಾದಲ್ಲಿ ದೊಡ್ಡದು ಇಶ್ಯೂ ಆಗಿದೆ ಮೇಡಮ್, ನಮ್ಮ ಗಮನಕ್ಕಿದೆ ಅದು. ಅದು ಆ ಪ್ರಮಾಣ ಸಿಕ್ಕಾಪಟ್ಟೆ ಐತು. ಅದು
ಭಾಳ ಇದೆ ಮೇಡಮ್.
ಇದೆ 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 ಅಂತಿಲ್ಲ,
ದೊಡ್ಡದು ನ್ಯೂಸ್ ಆಯಿತು, ಸರ್ವೆ ಆಯಿತು. ಹಾಂ, ಅದೇ ಥರನೇ ಇಲ್ಲಿಯೂ ಇದೆ.
ಇಲ್ಲಿ ನಮ್ಮ ಹತ್ರ ಎಲ್ಲಿಯೂ ಕೂಡ ಇಲ್ಲ ಇಲ್ಲ ಮೇಡಮ್.
ಇಲ್ಲೂ ಇದೆ, ಇನ್ನೂ ಕಂಪ್ಲೇಂಟ್ಸ್ ಇದ್ದಾವೆ. ನಾನು ಒಂದಷ್ಟು ಎನ್ಕ್ವೈರಿ ಮಾಡಿದ್ದೀನಿ, ಒಂದಷ್ಟು ಇನ್ನೂ ಕಂಟಿನ್ಯೂ ಇದೆ.
ಇಲ್ಲಿ
ನಾನು ಅವ್ರು D H O T H ಒಗಳ enquiry ಕೂಡ ಹಾಕ್ತಾ ಇದ್ದೀನಿ. ನಮ್ಮ ಆಫೀಸಿಂದ ಕೂಡ ನಮ್ಮ ಡಿ ಡಿಗಳು ಬಂದಿದ್ದಾರೆ ಎನ್ಕ್ವೈರಿ ಮಾಡೋದಕ್ಕೆ. ಮಾಡ್ತಾ ಇದ್ದೀವಿ ನಕಲಿ ವೈದ್ಯರ ಹಾವಳಿ ಬಗ್ಗೆ.
ಆಮೇಲೆ ಇಲ್ಲಿರೋರು ಎಷ್ಟು ಕೆಲವೆಲ್ಲ ಅಧಿಕೃತವಾಗಿ ಅನಧಿಕೃತವಾಗಿ ಲ್ಯಾಬ್ಗಳೆಲ್ಲ ಇದಾವೆ ಮೇಡಮ್.
ಹ್ಞೂ ಹ್ಞೂ
ಆ ಥರ ಲ್ಯಾಬೆಲ್ಲ ಇದನ್ನ ಮಾಡ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಏನೇನೋ ಟೆಸ್ಟ್
ಸೊ ಇದೆಲ್ಲ control T H O, first T H O, then next D H O ಇವ್ರ ಅಂಡರ್ನಲ್ಲೇ ಬರ್ತಾ ಹೋಗ್ತದೆ.
ಡಿ ಎಚ್ ಅವ್ರಿಗೆ ನಾವು ಎಷ್ಟು ಸರಿ ಗಮನಕ್ಕೆ ತಂದರೂ ನಮಗೆ ಬರಲ್ಲ ಅಂತ ಹೇಳ್ತಾರೆ ಅವ್ರು.
ಹ್ಞೂ
ಇದು ನಮ್ಗೆ ಗೊತ್ತೇ ಆಗಲ್ಲ, ನಮ್ಗೆ ಬರಲ್ಲ, ಡಿ ಎಚ್ ಅವ್ರಿಗೆ ಬರ್ತದೆ, ಅಲ್ಲಿ ಕೇಳ್ರಿ ಅನ್ನೋ ವಿಚಾರ ಮಾತಾಡ್ತಾರೆ.
ಇಲ್ಲ,
ಇಲ್ಲಾಂದ್ರೆ ನೀವು ಮಾಹಿತಿ ಹಕ್ಕನ್ಯಾಗ ಕೇಳ್ರಿ, ಮಾಹಿತಿ ಹಕ್ಕನ್ಯಾಗ ಕೇಳ್ರಿ, ಮಾಹಿತಿ ಹಕ್ಕನ್ಯಾಗ ಕೇಳಿದ್ರೆ ಮಾಹಿತಿ ಕೊಡೋದಿಲ್ಲ.
ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಡಲ್ಲ.
ಈ ವಿಚಾರಗಳು ಭಾಳ ಅದಾವ್ರಿ ಇಲ್ಲಿ.
ಓಕೆ ಓಕೆ
ಬಟ್ ಮೀಡಿಯಾದವ್ರಿಗೆ ಅದು ಇದಿಲ್ಲ ಮೇಡಮ್. ನಾವು ರೈಟ್ ಆಫ್ ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಕೇಳೋಕ್ಕೆ ಇರೋದಿಲ್ಲ. ನಮ್ದು ಏನಿದ್ರು ಸುದ್ದಿ ಪರ್ಪಸ್ ಕೇಳ್ಬೋದು ವಿನಃ.
ಕೇಳ್ಬೋದು ಅಷ್ಟೇ.
ನಾವು
ಇಲ್ಲ, ಈಗ ನಾನು ಅದನ್ನೇ ಹೇಳ್ತೇನಲ್ಲ, ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ಕೆಲವಷ್ಟುಗಳು ನನಗೂ ಕೂಡ ಬಂದಿದ್ದಾವೆ. ನಾನು ಕೂಡ ಅವನ್ನ ಎನ್ಕ್ವೈರಿಗಳನ್ನು ಕೂಡ ಮಾಡಿದ್ದೀನಿ. ಇದರೊಳಗೂ ಕೂಡ ನೀವೇನೀಗ ರೈಸ್ ಮಾಡ್ತಾ ಇದ್ದೀರಿ ಅದನ್ನು ಡೆಫಿನೆಟ್ಲಿ ನಾನು ಜೆ ಡಿ ಆಫೀಸಿನಿಂದ ಡಿ ಎಚ್ ಆಫೀಸಿಗೆ ಹಾಕಿ ಎಕ್ಸ್ಪ್ಲನೇಷನನ್ನು ನಾನು ಕೇಳ್ತೀನಿ.
ಈ ರೀತಿ ವಿಚಾರಗಳು ತಾಲೂಕಿನ ನಿಮ್ಮ ಗಮನಕ್ಕೆ ತಂದರೆ ತಾವು ಮತ್ತೆ ಡಿ ಎಚ್ ಅವ್ರಿಗೆ ಕಂಬ ತ್ರೋನೇ ಕೆಲಸ ಮಾಡಿಸ್ತೀರ ಅಂದಂಗೆ.
ಹ್ಞೂ ಹ್ಞೂ
ಈಗ ನಾವು ನಿಮ್ಗೆ ಏನಾದರೂ ಈ ರೀತಿ ವಿಚಾರಗಳು ನಮ್ಮ ಕಡೆಯಿಂದ ಬಂದರೆ, ಮೀಡಿಯಾದವ್ರ ಕಡೆಯಿಂದ ಬಂದರೆ ನಾವು district officer.
ಹಾಂ First first ಅದೇನಾಗ್ತದೆ, first responsibility comes under D H O. ಯಾಕಂದರೆ ಅವ್ರ ಏರಿಯಾ ಅದು ಏರಿಯಾ ಡಿ ಎಚ್ ಒಗೆ ಅಧಿಕಾರ ಕೊಟ್ಟಿರ್ತೀವಿ. ಸೊ ಆ ಅಧಿಕಾರನ ಅವರು ಚಲಾಯಿಸಬೇಕು. ಅವರು ಮಾಡದೇ ಇದ್ದ ಪಕ್ಷದಲ್ಲಿ ನೆಕ್ಸ್ಟ್ ನಾವು ಅದನ್ನು ಮಾಡ್ತೀವಿ.
Okay
ಮಾಡೋದಿಲ್ಲ ಅಂತ ನಾವು ಹೇಳೋದಿಲ್ಲ. ಅವ್ರು D H O T H O ಎಲ್ಲರ ಅಡಿಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಹತ್ರ ಪ್ರತಿಯೊಂದು ರಿಪೋರ್ಟ್ ಇರ್ಬೇಕಾದ್ರೆ ಅವರೇ ಅವರಿಗೆ ಪರ್ಮಿಷನ್ ಕೂಡ ಕೊಡ್ತಿರ್ಬೇಕಾದ್ರೆ ಅವ್ರು ನೀವೇನು ಮಾಡಿದ್ದೀವಿ ಅಂತ ನಾವು ಅವರನ್ನು ಕೇಳ್ತೀವಿ. ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನೆಕ್ಸ್ಟು ಇಂಟರ್ಫಿಯರೆನ್ಸ್ ನಮ್ಮದಿಂದ ಕೂಡ ಆಗ್ತದೆ. ಇಲ್ಲ ಅಂತ ನಾ ಹೇಳೋದಿಲ್ಲ, ಮಾಡೇ ಮಾಡ್ತೀವಿ
Yes madam, it's it's
thank you
definite
humble request madam, please ಅವ್ರಿಗೆ ಟಿ ಎಚ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಇದನ್ನು ಆ ಥರದ್ದು ಏನಿದೆ ಸ್ಟ್ರಿಕ್ಟ್ಲಿ ಆಗಿ ವರ್ಕ್ ಮಾಡಕ್ಕೆ ಹೇಳಿ.
hundred percent hundred percent ಅದನ್ನು ಫಾಲೋ ಅಪ್ ಕೂಡ ನಾನು ಮಾಡಿಸ್ತೀನಿ. ಮುಂದಿನ ಎಲ್ಲ ಟಿ ಎಚ್ ಆಫೀಸಿಂದ ನಡೆಯುವಂಥ ಎಲ್ಲ I E C ಕಾರ್ಯಕ್ರಮಗಳಲ್ಲಿ ಮೀಡಿಯಾದವರನ್ನು ಕರೆಯಲೇಬೇಕು.
ಸರ್ಕ್ಯುಲರ್ ಹಾಕ್ಬೇಕು circular
ಇದನ್ನು ನಾನು ಆರ್ಡ್ರ್ ಹಾಕ್ಕೊಡ್ತೇನೆ, ಸರ್ಕ್ಯುಲರೇ ಹಾಕ್ತೇನೆ,
ಸರ್ಕ್ಯುಲರ್ ಹಾಕಿ.
thank you
ಓಕೆನಾ? ಬೇಕಾದರೆ ಸರ್ಕ್ಯುಲರ್ ಕೂಡ ನಿಮಗೆ ಅಲ್ಲಿ ಯಾರು ಒಬ್ಬರಿಗೆ ನಿಮ್ಮ ನಂಬರ್ ಕೊಡಿ, ನಾವು ಡೆಫಿನೆಟ್ಲಿ ಹಾಂ ನಾನು
ಯಾವ ಅಡ್ರೆಸ್ ಹೇಳ್ತೀರಿ ಅಡ್ರೆಸ್.
okay madam.
ನಮ್ಮ ನಮ್ಮ ಅವ್ರ ನಂಬರ್ ಇದ್ದೇ ಇರ್ತದೆ ನಮ್ಮ ಆಫೀಸಲ್ಲಿ.